ಆತ್ಮೀಯ ಸ್ಪರ್ಧಾರ್ಥಿಗಳೇ, FDA, SDA, Group-C ಪರೀಕ್ಷೆಗಳ ತಯಾರಿಯಲ್ಲಿ ಗೊಂದಲವೇ? ಪಠ್ಯಕ್ರಮ ಸ್ಪಷ್ಟವಾಗಿಲ್ಲವೇ? ನೋಟ್ಸ್, ಟೆಸ್ಟ್, ವಿಡಿಯೋ ಎಲ್ಲವೂ ಒಂದೇ ಜಾಗದಲ್ಲಿ ಬೇಕಾ? KCA Guru App ನಿಮ್ಮ ಸ್ಮಾರ್ಟ್ ಪರಿಹಾರ. FDA, SDA, Group-C ಪರೀಕ್ಷೆಯ ಪತ್ರಿಕೆ 1 ಮತ್ತು 2ರ ನೋಟ್ಸ್ ಕೇವಲ ₹90, ಡೌನ್ಲೋಡ್ಗೆ ಲಭ್ಯ. ಟೆಸ್ಟ್ಗಳು ಕೇವಲ ₹90. ಪ್ರಚಲಿತ ಘಟನೆಗಳು ಕೇವಲ ₹90. ₹180ಗಳಲ್ಲಿ ಸಂಪೂರ್ಣ ಪಠ್ಯಕ್ರಮದ Recorded ತರಗತಿಗಳು ಲಭ್ಯ. ಈಗಲೇ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ KCA Guru App ಅನ್ನು ಡೌನ್ಲೋಡ್ ಮಾಡಿ. 1996ರಿಂದ ನಂಬಿಕೆಯ ಶಿಕ್ಷಣ ಸಂಸ್ಥೆ ಕಾಕಡೆ ಕರಿಯರ್ ಅಕಾಡೆಮಿ. ಸಾವಿರಾರು ಯಶಸ್ವಿ ಅಭ್ಯರ್ಥಿಗಳ ಆಯ್ಕೆ. ನಿಮ್ಮದು ಮುಂದಿನದು. KCA Guru App, ಪರೀಕ್ಷೆಯಲ್ಲಿ ಗೆಲ್ಲುವ ನಿಮ್ಮ ಶಕ್ತಿ.